ತಂದೆ ಪರಮಾತ್ಮನೇ ನಮಸ್ಕಾರ ಸ್ನೇಹಿತರೆ.
ನಮ್ಮ ಅಮ್ಮ ತಾಯಿ, ನೀನೇ ನಮಗೆ ದರ್ಶನ ಭಾಗ್ಯವನ್ನು ಕೊಡಮ್ಮ ತಾಯಿ. ಒಂದನೇ ತಾರೀಕು ವಿಜಯದಶಮಿ ಐತಿ ಇವತ್ತು. ಒಂದನೇ ತಾರೀಕು ವಿಜಯದಶಮಿ, ಅಕ್ಟೋಬರ್ ಅಕ್ಟೋಬರ್ ತಿಂಗಳು ಎರಡ್ ಸಾವಿರದ ಇಪ್ಪತ್ತೈದರಂದು ಶುರು ಮಾಡುವಂಥ ನಮ್ಮ ರೈಡ್ ಹೀಗೆ ಸದಾ ಮುಂದುವರಿಯುತ್ತೇ ಇರುತ್ತೆ ನೋಡಿ.
ತಂದೆ ತಾಯಿ, ನಮ್ಮ ತಂದೆ ತಾಯಿ, ನಮ್ಮ ಅಕ್ಕ, ನಾನು, ಫ್ಯಾಮ್ಲಿ. ಏನು ನಮ್ಮನ್ನು ನೋಡ್ತಾ ಇದ್ದಾರೆ ಎಲ್ಲರೂ. ತಂದೆ ಪರಮಾತ್ಮನೇ ನಮಸ್ಕಾರ ಸ್ನೇಹಿತರೆ, ಮತ್ತೆ ನಿಮಗೆ ತಿರ್ಗಾ ಸ್ವಾಗತ ಸುಸ್ವಾಗತ. ಮಂತ್ರಾಲಯಕ್ಕೆ ರಾಯರ ದರ್ಶನಕ್ಕೆ ಪಡೆಯಲು ಬಂದಿದ್ದೇವೆ ನಾವು. ನೋಡಿದ್ರಲ್ಲ ಟ್ರಾಫಿಕ್ ಯಾವ ಥರ ಇದೆ, ಗಾಡಿಗಳು ಕಾರ್ಗಳು ಹೋಗೋಕ್ಕೆ ಬಿಡ್ತಾನೇ ಇಲ್ಲ. ಕೊನೆಗೆ ನಾವು ನಮ್ಮ ಜಾಗನ ಹುಡ್ಕೊಂಡಿವಿ ಇಲ್ಲಿ. ರೈಟ್, ಇಲ್ಲಿ ಮಠದ ಅಧಿಪತಿಗಳು, ಮಠಾಧೀಶರು ಸುವಿಧೇಂದ್ರ ತೀರ್ಥರು ಅಂತ ಇದ್ದಾರೆ. ಸ್ವಾಮೀಜಿಗಳು ಅಂದರೆ ಅರ್ಚಕರು ಇದ್ದಾರೆ. ರಾಯರ ದರ್ಶನವನ್ನು ಪಡೆಯಲು ನಾನು ಜನಗಳೊಡನೆ ಕ್ಯೂಗೆ ನಿಂತೆ. ನೀವು ಒಳಗಡೆ ಹೋಗಬೇಕು, ದರ್ಶನ ಪಡಬೇಕಂದ್ರೆ ನೀವು ಕಂಪಲ್ಸರಿ ಶರ್ಟನ್ನು ಬಿಚ್ಚಬೇಕಾಗಿ ನಾನು ಹೇಳಲು ಬಯಸುತ್ತೇನೆ. ವಿಡಿಯೋ ರೆಕಾರ್ಡ್ ಆಗ್ತಾ ಇದೆ. ಸ್ನೇಹಿತರೆ, ಈ ಕಡೆ ನೋಡ್ತಾ ಇದ್ರಲ್ಲ ಸೈಡಿಗೆ, ಆಚೆ ಕಡೆ ಈಚೆ ಕಡೆ ಫೋಟೋಗಳನ್ನು ಹಾಕಿದ್ದಾರೆ. ಇವುಗಳ ಇವುಗಳು ನಾವೊಂದು ಸಂಸ್ಕೃತಿ ಏನಾದ ಗ್ರಂಥಗಳು, ರಾಮಾಯಣ, ಪುರಾಣಗಳು, ಮ ಭಗವದ್ಗೀತೆ, ಮಹಾಭಾರತ ಎಲ್ಲವುಗಳನ್ನು ನಮಗೆ ನೆನಪಿಸಿಕೊಡುತ್ತವೆ. ಯಜ್ಞ ಯಾಗಾದಿಗಳ ಫೋಟೋಗಳು, ಇಮೇಜಸ್ಸು ಎಲ್ಲವೂ ಇದೆ. ಇವುಗಳನ್ನು ಓದಿ ಒಂದ್ಸಲ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ, ಶಾಂತಿ ಸಿಗುತ್ತೆ, ಸುಖ ದೊರೆಯುವಂಥ ಆಗುತ್ತದೆ ನಿಮಗೆ. ನೋಡಿ ಒಂದ್ಸಲ ಟ್ರೈ ಮಾಡಿ. ನಮ್ಮ ನಮ್ಮ ತಲೆ ಮೆದುಳುಗಳಿಗೆ, ಬುರುಡೆಗಳಿಗೆ ಏನಾದಲ್ಲ, ಏನೋ ಒಂದು ಹೊಸದನ್ನು ಓದಬೇಕು, ಹೊಸದನ್ನು ಕಲಿಬೇಕು, ಹೊಸದನ್ನು ತಿಳ್ಕೊಳ್ಳಬೇಕೆಂಬ ಅಪೇಕ್ಷೆವಿರಲಿ. ಬಂದರೆ ಹೋದ್ವಿ ಆಯ್ತು ರೀ ಅಂದಂಗೆ ಇರಬಾರ್ದು ರೀ ಇಲ್ಲಿ. ಸಣ್ಣವನಾದರೂ ಹೇಳಕತ್ತೀನಿ ನಿಮಗೆ, ಅರ್ಥ ಮಾಡಿಕೊಳ್ಳಿ. ದರ್ಶನಕ್ಕೆ ಟೈಮ್ ಆಗಿದೆ, ನಾನು ಮುಂದೆ ಹೋಗ್ಬೇಕು ಮತ್ತೆ.
ತಂದೆ ಪರಮಾತ್ಮನೇ, ನಾನು ಹೇಳಿದ್ನಲ್ಲ, ಈ ಈ ವಿಜಯದಶಮಿ ಮತ್ತು ಬಸವಣ್ಣನ ಜಯಂತಿ ಸಂದರ್ಭದಲ್ಲಿ ಏಕಾದಶಿ ಬಹಳ ಪವರ್ಫುಲ್ಲು. ಈ ದಸರಾ ದಿವಸದಲ್ಲಿ ಯಾವ ರೀತಿಯಾಗಿ ಕಾರುಗಳನ್ನು ಪೂಜೆ ಮಾಡ್ತಾ ಇದ್ದಾರೆ ನೋಡಿ. ನಾನು ಹೇಳ್ತಾ ಇದ್ನಲ್ಲ, ವಿಜಯದಶಮಿ ಮತ್ತು ಬಸವಣ್ಣನವರ ಜಯಂತಿ ಸಂದರ್ಭದಲ್ಲಿ, ಏಕಾದಶಿ ಸಂದರ್ಭದಲ್ಲಿ ಅದು ಆಗುತ್ತೆ ಒಂದು. ಇವೆರಡು ದಿನಗಳು ಏನಿದ್ದಾವೆಲ್ಲ, ಇವು ಮಹಾಶ್ರೇಷ್ಠ ದಿನಗಳು ಎಂದು ನಮಗೆ ಸಾರ್ಗಳು ಹೇಳ್ತಾ ಇದ್ರು. ಹಾಗೆ ಮುಂದೆ ಬನ್ನಿ ಸ್ನೇಹಿತರೆ, ನೋಡಿ ನಿಮಗೆ ತೋರಿಸ್ತೇನೆ. ಇಲ್ಲಿ ತುಂಗಭದ್ರಾ ನದಿ ದಡದಲ್ಲಿ ಭಕ್ತಾದಿಗಳು ಸ್ನಾನ ಮಾಡ್ತಾ ಇದ್ದಾರೆ ಮುಂದ್ಗಡೆ. ಇಲ್ಲಿ ಶ್ರೇಷ್ಠತೆ ಏನಂದರೆ, ಇಲ್ಲಿ ಸ್ನಾನ ಮಾಡಿದರೆ ಭಕ್ತರ ಬೇಡಿಕೆಗಳನ್ನು ರಾಘವೇಂದ್ರ ಸ್ವಾಮಿಗಳು ಈಡೇರಿಸ್ತಾರೆ ಎಂಬ ನಂಬಿಕೆ ಇದೆ. ಹಾಗೆ ಈಗಿನ ಸಂದರ್ಭದಲ್ಲಿ ಈ ನೀರಿನ ಮಟ್ಟ ಬಹಳ ಹೆಚ್ಚಾಗ್ತಾ ಇದೆ. ಇದು ಮಳೆ ನಕ್ಷತ್ರ ಬಂದು ಮಗ ಕಾರ್ತಿ ಎಂಬುದು ಇದೆ, ನಡೀತಾ ಇದೆ ಅಂತ ನನಗೆ ಹೇಳ್ತಾ ಇದ್ರು ಮನೆಗ.